ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ನಿಮಗಾಗಿ ಹೊಸ ಹೊಸ ಕಥೆಗಳನ್ನು ರೋಚಕ, ರಹಸ್ಯಮಯ, ಮನರಂಜನೀಯವಾಗಿ ತಂದುಕೊಡುತ್ತೇವೆ. ಕಥೆ ನಿಮಗೆ ಇಷ್ಟವಾದರೆ Like, Share ಮತ್ತು Subscribe ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ ಸ್ನೇಹಿತರೆ, ಇದೀಗ ನೀವು ಕೇಳಲಿರುವ ಕಥೆ ಸಾಮಾನ್ಯ ಕಥೆಯಲ್ಲ. ಸತ್ಯವನ್ನು ಮರೆಮಾಡಲು ಕಾಲವೇ ಗೋಡೆಯನ್ನಾಗಿ ನಿಂತಿದ್ದ ಒಂದು ಮ್ಯಾನ್ಷನ್ನ ಗುಟ್ಟು. ರಾತ್ರಿ ಮೌನವೇ ಇಲ್ಲಿ ಮಾತಾಡುತ್ತಿತ್ತು. ಗಾಳಿಯೇ ಅದು ಕಂಡಿದ್ದನ್ನು ಹೇಳಲು ಹೆದರುತ್ತಿತ್ತು. ಹಳೆಯ ಮನೆಯ ಗೋಡೆಗಳೇ ಕೇಳಿದ ರಹಸ್ಯ. ಅಲ್ಲಿ ಕಾಲು ಹಾಕಿದವನು ಮತ್ತೆ ಹಿಂದಿರುಗಿದ್ದಾನೋ ಇಲ್ಲವೋ ಯಾರಿಗೂ ಗೊತ್ತಿಲ್ಲ. ಎಚ್ಚರ, ಕಿಟಕಿಗಳ ಧ್ವನಿ, ಹಠಾತ್ ಚಲಿಸುವ ನೆರಳು, ಯಾರೋ ಹಿಂದಿನಿಂದ ನೋಡುತ್ತಿರೋ ಅನುಭವ, ಇವೆಲ್ಲ ಓದುಗರ ಕಲ್ಪನೆ ಅಲ್ಲ, ಆ ಮನೆಯ ಬದುಕು. ಇಂದು ಆ ಮನೆಯ ಬಾಗಿಲುಗಳು ನಿಮ್ಮ ಮುಂದೆ ತೆರೆದುಕೊಳ್ಳುತ್ತಿವೆ. ಸತ್ಯವನ್ನು ಮರೆಮಾಡಿದ ಗೋಡೆಗಳು ಇದೀಗ ಮಾತನಾಡಲಿವೆ. ಕರಾವಳಿ ಸಮುದ್ರದ ಹತ್ತಿರ ಇರುವ ಒಂದು ಹಳೆಯ ಗ್ರಾಮ. ಸಂಜೆ ಅಸ್ತಮಾನದ ವೇಳೆಗೆ ಅಲ್ಲಿ ಗಾಳಿ ತೀವ್ರವಾಗುತ್ತಿತ್ತು. ಜನರು ಬೇಗನೆ ಮನೆಗೆ ಹೋಗಿಬಿಡುತ್ತಿದ್ದರು. ಗ್ರಾಮದಲ್ಲಿರುವ ದೊಡ್ಡದಾದ ಬಿಳಿ ಬಣ್ಣದ ವಿಶಾಲವಾದ ದ್ವಾರ ಹೊಂದಿರುವ ಒಂದು ಮ್ಯಾನ್ಷನ್, ಆದಿಕೇಶವ ಮ್ಯಾನ್ಷನ್. ಅದರ ಬಗ್ಗೆ ಎಲ್ಲರಿಗೂ ಭಯ, ಕುತೂಹಲ ಎರಡು. ಈ ಮನೆಯನ್ನು ನೋಡಿದರೆ ಗೋಡೆಯಲ್ಲೇ ಸಾವಿರ ಕಟ್ಟುಕತೆಗಳು ಅಡಗಿರುವಂತೆ ಅನ್ನಿಸುತ್ತಿತ್ತು. ಬೆಳಕನ್ನು ನೀಳಲು ಹೆದರುವ ಅಂಥ ಕೊಠಡಿಗಳು, ಜಾಲಿ ಬಿದ್ದ ಕಿಟಕಿಗಳು, ಒಳಗಿದ್ದ ನೆನಪುಗಳ ಜಾಡು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಈ ಮನೆಗೆ ಹೊಸ ಅಧ್ಯಾಯ ಬರಬೇಕಿತ್ತು. ಬೆಂಗಳೂರು ಮೂಲದ ಸೂರ್ಯ ತನ್ನ ಬದುಕನ್ನು ಹೊಸದಾಗಿ ಕಟ್ಟಿಕೊಳ್ಳಬೇಕೆಂಬ ಕನಸಿನಲ್ಲಿ ಕೆಲಸ ಹುಡುಕುತ್ತಾ ಅಲೆದಾಡಿ ಕೊನೆಗೆ ಈ ಗ್ರಾಮಕ್ಕೆ ಬರುತ್ತಾನೆ. ಜೊತೆಗೆ ಅವನ ಬಾಲ್ಯದ ಗೆಳತಿ ಅಂಜು, ಧೈರ್ಯ, ವಿಚಾರಪರ ಸತ್ತೆ, ಜರ್ನಲಿಸ್ಟ್ ಆಗಬೇಕು ಎಂಬ ಆಸೆ ಹೊಂದಿದ್ದವಳು. ಇವರಿಬ್ಬರಿಗೂ ಕಡಿಮೆ ಬಜೆಟ್ಟಿನಲ್ಲಿ ದೊಡ್ಡ ಮನೆ ಬೇಕಿತ್ತು. ಬ್ರೋಕರ್ ಸತೀಶ ಇವರಿಗೆ ಈ ಆದಿಕೇಶವ ಮ್ಯಾನ್ಷನ್ನ ತೋರಿಸುತ್ತಾನೆ. ಸತೀಶ ದೊಡ್ಡ ದೊಡ್ಡ ಮಾತು, ಕಾಸ್ಟ್ ಕಡಿಮೆ, ಜಾಗ ಸೂಪರ್, ನಿಮಗೆ ಚಾನ್ಸ್ ಸಿಗೋದಿಲ್ಲ ಎಂದ. ಆಗಲೇ ಅಂಜುಳ ಹೃದಯದಲ್ಲಿ ಯಾವುದೋ ಕಾಣದ ಅಂಜಿಕೆ. ಆದರೆ ಸೂರ್ಯ ಒತ್ತಾಯ ಮಾಡ್ತಾನೆ, ಇಲ್ಲಿ ಇರೋಣ, ನವೀನ ಜೀವನ ಶುರು ಮಾಡೋಣ ಎಂದು.
ಮೊದಲ ದಿನವೇ ವಿಚಿತ್ರ ಅನುಭವ. ರಾತ್ರಿ 12 ಗಂಟೆಯಾದರೂ ಗಾಳಿ ಕೂಡ ನಿಂತಿತ್ತು. ಮನೆಯ ಸೈಲೆನ್ಸ್ ಅಷ್ಟು ಹೆಚ್ಚಿತ್ತು. ಅಂಜುವಿಗೆ ಹಾರ್ಟ್ ಬೀಟ್ ಕೂಡ ಜಾಸ್ತಿ ಕೇಳಿಸುತ್ತಿತ್ತು. ಆಗಲೇ ಗೋಡೆಯ ಹಿಂದೆ ಟಕ್ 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 ಎನ್ನುವ ಶಬ್ದ. ಸೂರ್ಯ ಟಾರ್ಚ್ ಹಿಡಿದು ಹೊರಗೆ ನೋಡಿದ. ಕತ್ತಲೆ, ಮೌನ, ಯಾರೂ ಇಲ್ಲ. ಆದರೂ ಗೋಡೆಗಳ ಒಳಗಿನ ಮೌನ ಅಂಜುಳ ಹೃದಯಕ್ಕೆ ಮಾತನಾಡುತ್ತಿರುವಂತೆ. ಮುಂದಿನ ಬೆಳಗ್ಗೆ ಮನೆಯ ಹಿಂಭಾಗದಲ್ಲಿ ಕೂತಿದ್ದ ಒಬ್ಬ ಬಸವಣ್ಣನಂತೆ ಕಪ್ಪಾಗಿರುವ ಬಿಳಿ ಕೂದಲಿನ ಮುದುಕ ಮಂಜಪ್ಪ. ಅವನು ವರ್ಷಗಳಿಂದ ಈ ಮ್ಯಾನ್ಷನ್ನಿನ ವಾಚ್ಮ್ಯಾನ್. ಅವನು ಸೂರ್ಯ, ಅಂಜು ವಿರುದ್ಧ ಕಣ್ಣಿಟ್ಟು ಹೇಳಿದ, "ಈ ಮನೆ ಶಾಂತವಾಗಿ ಕಾಣೋದು, ಆದ್ರೆ ಗೋಡೆ ಕೇಳಿದ್ದನ್ನು ಗೋಡೆ ಮರೆಯಲ್ಲ. ಗೋಡೆ ಹೇಳುತ್ತಾನೇ ಇರುತ್ತದೆ" ಎಂದು. ಸೂರ್ಯ ಇದನ್ನು ತಮಾಷೆ ಮಾಡಿಕೊಂಡರೂ ಅಂಜು ಹೆದರಿದಳು. ಅಂಜು ಕ್ಯೂರಿಯಾಸಿಟಿ ಹಿಡಿದು ಯಾರು ಏನು ಅನ್ನುತ್ತಾರೆಂದು ಗ್ರಾಮದಲ್ಲಿ ಕೇಳಲು ಶುರು ಮಾಡಿದಳು. ಎಲ್ಲರ ಉತ್ತರ ಒಂದೇ, ಅಲ್ಲಿ ಇರ್ಬೇಡಿ, ಹೋಗ್ಬಿಡಿ. ಆದರೆ ಯಾಕೆಂದು ಯಾರೂ ಹೇಳಲಿಲ್ಲ. ಹಳೆಯ ಗ್ರಂಥಾಲಯದಲ್ಲಿ ದಾಖಲೆ ಹುಡುಕಿದಾಗ 1971ರಲ್ಲಿ ಈ ಮನೆಯಲ್ಲೇ ಅನಿತಾ ಎನ್ನುವ ಪತ್ರಕರ್ತೆ ಕಾಣೆಯಾಗಿದ್ದಾಳೆ ಎಂಬ ಮಾಹಿತಿ ಸಿಕ್ಕಿತು. Case closed, no clues, no justice. ರಾತ್ರಿ ಅಂಜುವಿಗೆ ಗೋಡೆ ಮಾತಾಡಿದಂತೆ ಅನ್ನಿಸಿತ್ತು. ಒಂದು ರಾತ್ರಿ ಅದು ಬಹಳ ಸ್ಪಷ್ಟವಾಗಿ ಹೇಳಿದಂತೆ, "ಸೂರ್ಯ" ಅಂದಂತೆ. ಯಾಕೆ ಗೋಡೆ ಸೂರ್ಯನ ಹೆಸರನ್ನು ಕರೆದಿತ್ತು? ಸೂರ್ಯ ತನ್ನ ಬಾಲ್ಯದ ಬಗ್ಗೆ ಹೆಚ್ಚು ಏನೂ ನೆನಪು ಮಾಡಿಕೊಂಡಿರಲಿಲ್ಲ. ಅವನನ್ನು ಬೇರೆಯವರು ಸಾಕಿದ್ದರು. ನಿನ್ನ ತಾಯ್ತಂದೆ ಸತ್ತಿದ್ದಾರೆ ಎಂದು ಹೇಳಿದ್ದರು. ಆದರೆ ಗೋಡೆಯ ಧ್ವನಿ, ಅವಳು ಸತ್ತಿಲ್ಲ. ಮನೆಯಲ್ಲಿದ್ದ ಒಂದು ರೂಮ್ ಯಾವಾಗಲೂ ಲಾಕ್ಡ್. ಸತೀಶ್ ಹೇಳಿದ, ಅದು ಸ್ಟೋರ್ ರೂಮ್, ಒಡೆಯದ ಮಾತು. ಮಳೆ ಬಿರುಗಾಳಿ ಹೊಡೆದ ಒಂದು ರಾತ್ರಿ ಆ ಕೊಠಡಿ ಬಾಗಿಲು ಸ್ವತಃ ತೆರೆದಿತ್ತು. ಒಳಗೆ ಡಸ್ಟಿ ಬಾಕ್ಸ್, ಚಿತ್ರಗಳು, ಪತ್ರಗಳು. ಒಂದು ಫೋಟೋ. ಸೂರ್ಯ ಮಗುವಾಗಿದ್ದಾಗ ಅವನನ್ನು ಮಡಿಲಲ್ಲಿ ಹಿಡಿದಿದ್ದ ಸುಂದರ ಮಹಿಳೆ. ಫೋಟೋ ಹಿಂಭಾಗದಲ್ಲಿ ಬರಹ, ಅನಿತಾ. ಅಂಜು ಕೈಯಿಂದ ಫೋಟೋ ನಿಂದಿತು. "ಇದು ನಿನ್ನ ತಾಯಿ ಆಗಿರಬಹುದು." ಸೂರ್ಯ ಶಾಕ್, ಕನ್ಫ್ಯೂಷನ್, ಫಿಯರ್ ಎಲ್ಲವೂ. ಅವನಿಗೆ ಚೈಲ್ಡ್ಹುಡ್ ನೈಟ್ಮೇರ್ಸ್, ಕಿರುಚುವ ಸ್ತ್ರೀ, ಬೇಸ್ಮೆಂಟ್, ರಕ್ತದ ಹನಿ ಇವುಗಳೊಂದಿಗೆ now connection ಕಾಣಿಸುತ್ತಿತ್ತು. ಮಂಜಪ್ಪ ಸತ್ಯ ಬಿಚ್ಚಿಟ್ಟ. ಅನಿತಾ ನಿನ್ನ ತಾಯಿ. ಸತ್ಯ ಬಯಲು ಮಾಡಲು ಬಂದಿದ್ದಾಳೆ. ಈ ಮನೆಯ ಯಜಮಾನ ಶ್ರೀನಿವಾಸ ಶೆಟ್ಟಿಗೆ ಕತ್ತಲೆ ವ್ಯಾಪಾರಗಳ ಸೀಕ್ರೆಟ್ ಗೊತ್ತಿತ್ತು. Smuggling, human trafficking. ಅವಳು ಸತ್ಯ ಹಿಡಿದಳು. ಆದರೆ. Anita caught, tortured, buried. ಸೆಲ್ಲರ್ನಲ್ಲಿ. ಗೋಡೆ ಕೇಳಿದ್ದೆಲ್ಲ ಗೋಡೆ ತಪ್ಪಿಸುತ್ತಿಲ್ಲ.
ಸೂರ್ಯ ಸೆಲ್ಲರ್ ಕೆಳಗಿಳಿದಾಗ ಸ್ಕೆಲ್ಟನ್, ಜೀರ್ಣಿಸಿದ ಬೋನ್ಸ್, ಜೊತೆಗೆ ತಾಯಿಯ ಪೆಂಡೆಂಟ್. ಸೂರ್ಯ ಕೊಲ್ಯಾಪ್ಸ್, ಅಳುತ್ತಾ "ಅಮ್ಮ." ಗೋಡೆಗಳು ಕರಗಿಹೋಗುವಂತೆ ಕ್ರ್ಯಾಕ್ ಮಾಡಿತು. ಅಂಜು ನಿರ್ಧಾರ ಮಾಡಿಕೊಂಡು, "ನಿನ್ನ ತಾಯಿಗೆ ನ್ಯಾಯ ಕೊಡೋಣ. Evidence, photos, letters, tape recorder with Anita's voice, ಮಂಜಪ್ಪನ ಸಾಕ್ಷಿ ಎಲ್ಲ ರೆಡಿ. ಆದರೆ ಶೆಟ್ಟಿಗೆ ಇನ್ಫಾರ್ಮೇಶನ್ ಸಿಕ್ಕಿಬಿಟ್ಟಿತು. Game on. ರಾತ್ರಿ ಮ್ಯಾನ್ಷನ್ನಿನ ಮಧ್ಯದಲ್ಲಿ ಕನ್ಫ್ರಂಟೇಶನ್. ಶೆಟ್ಟಿ ಗನ್ ಹಿಡಿದು, "ನಿನ್ನ ತಾಯಿಯಂತೆ ನೀನು ಕೂಡ ಇವತ್ತೇ" ಎಂದು ಕೂಗ್ತಿದ್ದ. ಆಗಲೇ ಗೋಡೆ ಥಂಡರ್ ರಂತೆ ಕದಚಿತು. ಸೀಲಿಂಗ್ ಪೀಸಸ್ ಬಿದ್ದು ಶೆಟ್ಟಿ ಬಿದ್ದು ಅನ್ಕಾನ್ಷಿಯಸ್. ಪೊಲೀಸರು ಬಂದರು. Justice delivered. Life imprisonment. ಸೂರ್ಯ ತನ್ನ ತಾಯಿಯ ಅಸ್ಥಿಗಳನ್ನು ಗೌರವದಿಂದ ಸಮಾಧಿ ಮಾಡಿದ. ಮ್ಯಾನ್ಷನ್ಗೆ ಹೊಸ ಬದುಕು. ಅನಿತಾ ಪತ್ರಿಕಾ ಟ್ರಸ್ಟ್ ಆಗಿ ರೂಪಾಂತರ. ಅಂಜು ರಿಪೋರ್ಟ್ಸ್ ಲೇಖನ ಮಾಡಿದ್ದಕ್ಕೆ state award. Surya tears of love, Manjappa peaceful smile. ರಾತ್ರಿ ಮ್ಯಾನ್ಷನ್ನಿನಲ್ಲಿ ಮೌನ. ಆದರೆ ಗೋಡೆಗಳೇ ಅಂತಿಮವಾಗಿ ಹೀಗೆ ಹೇಳಿದರು.
ಈ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ರಹಸ್ಯ ಇರುತ್ತದೆ.
ಸತ್ಯ ಗೆಲ್ಲುತ್ತದೆ. ತಾಯಿ ತನ್ನ ಮಗನನ್ನು ಕಾಯುತ್ತಾಳೆ.
ಕೆಲವೊಮ್ಮೆ ಅದನ್ನು ಬಿಚ್ಚಿಡುತ್ತಾರೆ.
ಮತ್ತೊಮ್ಮೆ ಅದೇ ರಹಸ್ಯದೊಳಗೆ ಕಳೆದುಹೋಗುತ್ತಾರೆ. ನಮ್ಮ ಕಥೆಯಲ್ಲಿನ ಪಾತ್ರಗಳು ತಮ್ಮ ತಮ್ಮ ಜೀವನದ ಪಥಗಳಲ್ಲಿ ಉತ್ತರಗಳನ್ನು ಹುಡುಕಿದಂತೆ, ನೀವು ನಿಮ್ಮ ಉತ್ತರಗಳನ್ನು ಹುಡುಕುತ್ತೀರಾ? ಇದೊಂದು ಕಥೆ. ಮನಸ್ಸನ್ನು ತಟ್ಟುವ, ನೆನಪಿಗೆ ಬರುವ, ಮತ್ತಷ್ಟು ರಹಸ್ಯಗಳ ಬಾಗಿಲು ತೆರೆದಿಡುವ ಇಂತಹ ಹೊಸ ಹೊಸ ಕಥೆಗಳಿಗಾಗಿ ನಮ್ಮ ಪ್ರತಿಬಿಂಬ ಚಾನೆಲ್ಗೆ Like ಮಾಡಿ, Share ಮಾಡಿ ಮತ್ತು Subscribe ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜಾಗರೂಕರಾಗಿರಿ, ಜೀವನವನ್ನು ಪ್ರೀತಿಸಿ ಮತ್ತು ರಹಸ್ಯಗಳನ್ನು ಆನಂದಿಸಿ. ಧನ್ಯವಾದಗಳು.